ಆತ್ಮೀಯರೇ ನಮಸ್ಕಾರ, ನಾನು KM Veeresh, Chitraloka ಸಂಪಾದಕ. ಎಲ್ಲರಿಗೂ ಚಿತ್ರಲೋಕಕ್ಕೆ ಸ್ವಾಗತ ಮಾಡ್ತಾ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಯೂಟ್ಯೂಬ್, ನಮ್ಮ ಚಿತ್ರಲೋಕ ಯೂಟ್ಯೂಬ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನನ್ನ ಜೊತೆ ಇದ್ದಾರೆ ಇವತ್ತು ನಿರ್ದೇಶಕರ ಸಂಘದ ಅಧ್ಯಕ್ಷ NRK Vishwanath. Chitraloka YouTube ಚಾನಲ್ಗೆ ಸ್ವಾಗತ NRK Vishwanath ಅವರೇ.
ನಮಸ್ಕಾರ ಸರ್.
ಮೊದಲನೇದಾಗಿ ಒಂದು ವಿಷಯ ಹೇಳಬೇಕು ಅಂತಂದರೆ, ನಮ್ಮಿಬ್ಬರ ಬಗ್ಗೆ, ಇಬ್ಬರು ಜರ್ನಲಿಸ್ಟ್ಗಳು. ಬೇಸಿಕ್ಕಾಗಿ ಜರ್ನಲಿಸ್ಟ್ ಆಗಿ ಸಿನಿಮಾ ಪ್ರೊಡ್ಯೂಸ್ ಮಾಡಿ ನಾನು ಚೇಂಬರ್ EC member ಆದೆ, ಖಜಾಂಚಿ ಆದೆ. NRK Vishwanath cinema producers direct ಮಾಡಿದ್ದಾರೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಪುಟ್ಟಣ್ಣ ಕಣಗಾಲ್ ಅವ್ರು ಕುಳಿತಿದ್ದಂಥ ಚೇರ್ನಲ್ಲಿ ಇವತ್ತು ಅವ್ರು ಕುಳಿತಿದ್ದಾರೆ ನಿರ್ದೇಶಕ ಸಂಘದ ಅಧ್ಯಕ್ಷರಾಗಿ. ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀವಿ ಇಬ್ರು. ನಾವಿಬ್ಬರು ಇವತ್ತು ನಾನು ಜರ್ನಲಿಸ್ಟಾಗಿ ಮಾತಾಡ್ತಾ ಇದ್ದೀನಿ ಇಲ್ಲಿ, ಚಿತ್ರಲೋಕ ಸಂಪಾದಕನಾಗಿ. NRK Vishwanath ಅವರು ಇವತ್ತು ಕ್ಯಾನ್ಫಿಡಾ ಡೈರೆಕ್ಟರ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿ ಮಾತಾಡ್ತಾರೆ. ಇವತ್ತು ಬ್ಯಾಂಗ್ಳೂರಿನಲ್ಲಿ ಇನ್ನು ಕೆಲವು ದಿನಗಳಲ್ಲಿ ಇಂಟರ್ನ್ಯಾಷನಲ್ ಫಿಲಿಂ ಫೆಸ್ಟಿವಲ್ ಪ್ರಾರಂಭ ಆಗ್ತಾ ಇದೆ. ಈ ಇಂಟರ್ನ್ಯಾಷನಲ್ ಫಿಲಿಂ ಫೆಸ್ಟಿವಲ್ಲು ಸುಮಾರು ವರ್ಷಗಳಿಂದ ನಡೀತಾ ಇದೆ. ಆರಂಭದಲ್ಲಿ ಅದು ನಡೀತಾ ಇದ್ದಿದ್ದು ಸುಚಿತ್ರಾ ಫಿಲಿಂ ಫೆಸ್ಟಿವಲ್ ಅಂತ ಅಂದ್ಬಿಟ್ಟು ಹೆಸರಿನಲ್ಲಿ ನಡೀತಾ ಇತ್ತು. ಆ ನಂತರ ಅದು ಸರ್ಕಾರ ಅದನ್ನು ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಫಿಲಿಂ ಫೆಸ್ಟಿವಲ್ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಅಕಾಡೆಮಿ ಮೊದಲು 2008-9ರಲ್ಲಿ ಜಯಮಾಲಾ, ಸಾರಾ ಗೋವಿಂದು, KV Chandrashekhar, Gupta ಇವರೆಲ್ಲ ಸೇರ್ಕೊಂಡು ನಮಗೆ ಆದ ಒಂದು ಸರ್ಕಾರದ ಮಟ್ಟದಲ್ಲಿ ಮಾತಾಡೋಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಅಂತ ಪ್ರಾರಂಭ ಆಗಿದ್ದೆ ಅಕಾಡೆಮಿ.
9 ಅಕಾಡೆಮಿ.
ಮೊದಲ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಬಂದವರು ನಾಗಾಭರಣ ಅವರು. ಆಗ ನಿಮ್ಗೆ ಏನು ಅನಿಸಿತ್ತು ಅಕಾಡೆಮಿ ಆದಾಗ?
ನನಗೆ ಒಂದು ಚಿತ್ರರಂಗದಲ್ಲಿ ಇಂಥ ಒಂದು ಸಂಸ್ಥೆ ಬೇಕಾಗುತ್ತೆ, ಇಡೀ ಚಿತ್ರರಂಗವನ್ನು ಒಟ್ಟುಗೂಡಿಸ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಅಕಾಡೆಮಿ ಸಾಗುತ್ತೆ ಅಂತ ನನ್ನ ಮನಸ್ಸಲ್ಲಿತ್ತು. ಆಮೇಲೆ ಇನ್ನಷ್ಟು ಚಿತ್ರರಂಗದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಳ್ಳೋಕ್ಕೆ, ಯಾಕಂದರೆ ಬರೀ ಸೊಸೈಟೀಸು ಅಥವಾ ಪ್ರೈವೇಟ್ ಸಂಸ್ಥೆಗಳನ್ನು ಬಿಟ್ಟು ಒಂದು ಸರ್ಕಾರ ಸಾಮ್ಯತೆ ಇರುವಂಥ ಒಂದು ಸಂಸ್ಥೆ ಆಗುತ್ತೆ ಅಂದರೆ ತುಂಬ ಸಂತೋಷ ಆಗಿತ್ತು. ಯಾಕಂದರೆ ಫುಲ್ ಅಭಿವೃದ್ಧಿ ಆಗುತ್ತೆ, ಚಿತ್ರರಂಗಕ್ಕೆ ಏನೋ ಒಂದು ಸಿಗುತ್ತೆ. ಈಗ ನೋಡಿ ಸರ್, ನಿಜವಾಗ್ಲೂ ನೋಡೋಕೆ ಹೋದರೆ ಚಿತ್ರಮಂದಿರಗಳು ಕಡಿಮೆ ಆಗ್ತಾನೆ ಹೋಗ್ತದೆ.
ಮುಚ್ತಾ ಇದ್ದಾರೆ ಅನೇಕ ಚಿತ್ರಮಂದಿರ ಮುಚ್ತಾ ಇದ್ದಾರೆ.
ಇಂಥ ಸಂದರ್ಭದಲ್ಲಿ ಈ ಅಕಾಡೆಮಿ ಆದಮೇಲೆ ನಮಗೆ ಚಿತ್ರರಂಗ ನಿರ್ಮಾಣಗಳಿರ್ಬೋದು ಅಥವಾ ಥಿಯೇಟರ್ಗಳು ಇರ್ಬೋದು ಅಥವಾ ಡಿಸ್ಟ್ರಿಬ್ಯೂಟರ್ಗಳಿಗೆ ಅಥವಾ ಎಲ್ಲ ಕ್ಯಾಮ್ರಾಮ್ಯಾನ್ಗಳಿಗಿರ್ಬೋದು ಅಥವಾ ಟೆಕ್ನಿಷಿಯನ್ಗಳು, ವರ್ಕರ್ಸ್ಗೆ ಎಲ್ರಿಗೂ ಅನುಕೂಲ ಆಗುತ್ತೆ ಅನ್ನೋ ಭರವಸೆಯಲ್ಲಿ ನಾವಿದ್ವಿ. ಹೋಗ್ತಾ ಹೋಗ್ತಾ ಸ್ವಲ್ಪ ನಿಧಾನವಾಗಿ ಸಾಗ್ತಾ ಇದ್ರು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದೆ, ಇನ್ನು ಮುಂದಕ್ಕೆ ಅದು ಸರಿಯಾಗುತ್ತೆ ಅನ್ನೋ ಒಂದು ಭರವಸೆ ಇತ್ತು ಸರ್.
ಇಲ್ಲ, ಆರಂಭದಲ್ಲಿ ಏನು ಭರವಸೆ ಇತ್ತು ನನಗಂತೂ ಹೇಳ್ತೀನಿ, ಆ ಅಕಾಡೆಮಿ ತುಂಬ ನಿರಾಸಕ್ಕೆ ಇದಾಗಿರುವಂಥದ್ದೇನೆ. ನನಗೇನಂತ ಇದು ಕಾಣಲಿಲ್ಲ. ಯಾಕೆಂದರೆ ಅಕಾಡೆಮಿಯಲ್ಲಿ ಆಗ್ಲಿಂದ ನಾನು ನೋಡ್ಕೊಂಬಂದಂಗೆ ಅಲ್ಲಿ ನಡ್ಕೊಂಬರ್ತಾ ಇದ್ದಿದ್ದೇನು, ಒಂದು ಪ್ರತಿ ತಿಂಗಳು ಬೆಳ್ಳಿ ಹೆಜ್ಜೆ, ಅದೇ ಬಿಟ್ಟ ಅಂದರೆ ಫಿಲ್ಮ್ ಫೆಸ್ಟಿವಲ್, ಎರಡು ಕಾರ್ಯಕ್ರಮ.
ಒಳ್ಳೆ ಹೆಜ್ಜೆ ಫಿಲ್ಮ್ ಫಸ್ಟ್
ಬೆಳ್ಳಿ ಹೆಜ್ಜೆನಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಅವ್ರ ಸಾಧನೆಗಳನ್ನ ಗುರುತಿಸಿ ಮಾಡುವಂಥ ಒಂದು ಕಾರ್ಯಕ್ರಮ, ತುಂಬ ಅದ್ಭುತವಾದ ಕಾರ್ಯಕ್ರಮನೇ ಅದು. ಅಲ್ಲಿ ಒಂದು ನಮ್ಮ DC Nagesh ಅವ್ರು ಆಗ್ತಾ ಇದ್ದಂಥ ಒಂದು photo exhibition. DC Nagesh expire ಆದಮೇಲೆ ಅದು ನಿಂತೋಯ್ತು,
ನಿಂತು ಹೋಗಿದೆ. ಬೆಳ್ಳಿ ಹೆಜ್ಜೆನೂ ಯಾವುದೂ ಇಲ್ಲ ಸರ್,
ಬೆಳ್ಳಿ ಹೆಜ್ಜೆನೂ ನಿಂತೋಗಿದೆ. ಸೊ ಈಗ ನಡೀತಾ ಇರೋದು ಒಂದು ಫಿಲಿಂ ಫೆಸ್ಟಿವಲ್ ವರ್ಷಕ್ಕೊಮ್ಮೆ, ಪ್ರತಿ ವರ್ಷ ನಡೆಯುತ್ತೆ. ಪ್ರತಿ ವರ್ಷನೂ ಹೇಳ್ತಾ ಇರ್ತಾರೆ, ಯಾರೇ ಅಕಾಡೆಮಿ ಅಧ್ಯಕ್ಷರಾಗಿ ಬಂದಾಗ ನಾವು ಹೊಸ್ದಾಗಿ ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಡಿಜಿಟಲ್ ಮಾಡ್ತೀವಿ, ನಾವು ಸಿನಿಮಾಗಳು ತಗೊಳ್ತೀವಿ, ಪ್ರೊಜೆಕ್ಷನ್ಸ್ ಮಾಡ್ತೀವಿ. ಅದು ಯಾವ್ದನ್ನ ನಡೆದಿದೆಯಾ ನಿಮ್ಮ ಕಣ್ಣಂಗೆ?
ಇಲ್ಲ. ಇವಾಗ ಅವ್ರಿಗೆ ಏನಾಗಿದೆ ಅಂದರೆ, ನನಗೆ ನಾನು ಹೋಗ್ತಾ ಅಲ್ಲಿ ನೋಡ್ತಾ ಇರೋದು ಏನಂದರೆ, ವರ್ಷದ 10 ತಿಂಗಳು ಅಕಾಡೆಮಿ ಇದೆಯೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ಇನ್ನು 2 ತಿಂಗಳು ಏನು ಈ ಚಲನಚಿತ್ರೋತ್ಸವ ಅಂತ ಆಗುತ್ತೆ ಅಲ್ವಾ, ಆ ಸಂದರ್ಭದಲ್ಲಿ ಅವರಿಗೆ ಏನಂತಾರೆ, ಜೀವ, ಶರೀರಕ್ಕೆ ಜೀವ ಬಂದಾಗೆ ಬರುತ್ತೆ ಒಂದು. ಇನ್ನೊಂದು ಭಾರಿ ಆಶ್ಚರ್ಯ ನನಗೆ, ಅಲ್ಲ ಸರ್, ಇಡೀ ಒಂದು ಸಂಸ್ಥೆ ಇಡೀ ಚಿತ್ರರಂಗಕ್ಕೋಸ್ಕರ ಕಟ್ಟಿರುವಂಥ ಒಂದು ಸಂಸ್ಥೆ. ಈ ಸಂಸ್ಥೆ ಯಾಕೆ 10 ತಿಂಗಳು ಸೈಲೆಂಟ್ ಆಗಿರುತ್ತೆ, 2 ತಿಂಗಳಿಗೆ ಯಾಕೆ ಇದಕ್ಕೆ ಜೀವ ಬರುತ್ತೆ ಅಂದ್ರೆ, ಆ 2 ತಿಂಗಳು ಕೂಡ ಜೀವ ಬರೋಕ್ಕೆ ಒಂದು ಕಾರಣ ಏನು ಅಂದ್ರೆ ಸರ್ಕಾರದಿಂದ ಫಂಡು. ಸರ್ಕಾರದಿಂದ ಫಂಡ್ ಕೊಡ್ತಾರೆ, ನೀವು ಕೋಟ್ಯಾಂತರ ರೂಪಾಯಿ ಕೊಟ್ಬಿಟ್ಟು ನೀವೊಂದು ಚಲನಚಿತ್ರೋತ್ಸವ ಮಾಡಿ ಅಂತ ಹೇಳ್ತಾರೆ.
ಕೋಟ್ಯಾಂತರ ರೂಪಾಯಿ.
ಆವಾಗ ಅದನ್ನ ಯಾವ ರೀತಿ ಉಪಯೋಗ ಮಾಡ್ಕೊಳ್ಳೋದು ಸ್ವಂತಕ್ಕೆ ಅನ್ನೋದಕ್ಕೆ ಒಂದು ಟೀಮ್ ರೆಡಿಯಾಗಿ ಬಂದು ಕೂತ್ಕೊಳ್ತದೆ. ಇನ್ನೊಂದು ನೋಡಿ ಸರ್, ಯಾವುದೇ ಒಂದು ಸಂಸ್ಥೆ ಎಕ್ಸಿಕ್ಯೂಟಿವ್ ಕಮಿಟಿ ಇಲ್ಲದೆ ಒಬ್ಬ ಅಧ್ಯಕ್ಷ ಇದ್ಕೊಂಡು ಅದನ್ನು ನಡೆಸೋದು ಸಾಧ್ಯನಾ?
ಕಮಿಟಿ ಇಲ್ಲ ಈಗಲೂ, ಈ ವರ್ಷನೂ ಕಮಿಟಿ ಇಲ್ಲ.
ಈಗಲೂ ಇಲ್ಲ. ಈಗ ನೋಡಿ, ಈಗಿನ ಅಧ್ಯಕ್ಷ ಬಂದು ಕೂಡ 1 ವರ್ಷ ಆಗ್ತಾ ಬಂತು, ಇನ್ನೂ ಕಮಿಟಿ ಆಗಿಲ್ಲ. ಇನ್ನು ಪದನಿಮಿತ್ತ ಸದಸ್ಯರು, ಸಂಘ ಸಂಸ್ಥೆಗಳೇನಿದೆ ಅವ್ರನ್ನೂ ಕರೆಯಲ್ಲ. ಏನು ಬೇಕಾದ್ರೂ ಇವರಿಗೆ, ಅವ್ರಿಗೆ ಏನು ಸಂಘ ಸಂಸ್ಥೆ ಅಂತ ಅವರಿಗೆ ಮೂಲ ಅಲ್ಲ, ಅವರಿಗೆ ಬೇಕಾದ್ದೇ ಅಕಾಡೆಮಿಯಲ್ಲಿ ಏನು ಮಾಡ್ಕೊಳ್ಬೋದು ಅಂತ. ಆಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ವಾ ಗೊತ್ತಿಲ್ಲ ನನಗೆ, ನಾನು ಹೆಸರು ಹೇಳೇ ಬಿಡ್ತೀನಿ, ಯಾಕೆಂದ್ರೆ ಯಾವತ್ತು ಹೋದ್ರೂ ವಿದ್ಯಾಶಂಕರ್ ಅವರು ಇರ್ತಾರೆ, ಅದು ಏನಂತ ಗೊತ್ತಿಲ್ಲ ಸರ್. ಈಗ ಒಬ್ಬ ಕಲಾತ್ಮಕ ನಿರ್ದೇಶಕ ಅಂದ್ರೆ ನಮ್ಮ ಚಿತ್ರರಂಗದಲ್ಲಿ ಹಿರಿಯ ನಿರ್ದೇಶಕರು ಬೇರೆ ಇಲ್ವಾ, ಅನುಭವಸ್ಥರು ಇಲ್ವಾ? ಇಡೀ ಚಿತ್ರರಂಗಕ್ಕೋಸ್ಕರ ಆದ ಒಂದು ಸಂಸ್ಥೆ, ಆ ಸಂಸ್ಥೆಯಲ್ಲಿ ಒಬ್ಬ ಕೇವಲ ಒಬ್ಬರೋ ಇಬ್ಬರೋ ಬಂದು ಆಡಳಿತ ಮಾಡುವಷ್ಟು ಬರಗೆಟ್ಟು ಹೋಗಿದೆ ಸರ್ ಚಿತ್ರರಂಗ. ಯಾಕೆ ಯಾರು ತಗೊಳ್ತಾ ಇಲ್ಲ?
ಅಲ್ಲ, ನನಗೆ ಯಾವಾಗಲೂ ಕೇಳ್ಬರೋದೇನು ಅಂದರೆ, ವಿದ್ಯಾಶಂಕರ್ ಇಲ್ಲ ಅಂದರೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಡೆಯೋದೇ ಇಲ್ಲ ಅಂತ ಹೇಳೋದು.
ಇದು ಆಶ್ಚರ್ಯ ಸರ್. ಯಾಕಂದ್ರೆ
ಹೌದು, ಅಲ್ಲಿರೋ ಕೆಲವೇ ಕೆಲವು ಮುಖಗಳು. ನಿಮಗೆ ಕಮಿಟಿಯವ್ರು ಯಾರೂ ಬೇಕಾಗಿಲ್ಲ ಸರ್. ಕಮಿಟಿ ಯಾರಿಗೆ ಎಲ್ಲಿದೆ ಕಮಿಟಿ? ಕಮಿಟಿನೇ ಇಲ್ಲ.
ಕಮಿಟಿ ಇಲ್ಲ,
ತಾರಾ ಅವರಿದ್ದಾಗಲೂ ಎಷ್ಟೋ ದಿವಸ ಕಮಿಟಿ ಇರಲಿಲ್ಲ. ಸುನಿಲ್ ಪುರಾಣಿಕ್ ಬಂದಾಗ ಒಂದು ಸ್ವಲ್ಪ ಕಮಿಟಿ ಮಾಡಿದ್ರು. ಆದರೆ ಈ ಸತಿ ಹತ್ತತ್ರ ಒಂದು ವರ್ಷ ಆಗ್ತಾ ಬಂತು,
ಕಮಿಟಿ ಇಲ್ಲ, ಮಾಡಲೇ ಇಲ್ಲ ಅವರು, ಪ್ರಯತ್ನವೂ ಮಾಡಲಿಲ್ಲ
ಕಮಿಟಿ ಇಲ್ಲ. ಕಮಿಟಿನೇ ಇಲ್ಲದೆ ನಡೀತಾ ಇರೋ ಒಂದು academy international film festival.
ಆ ಕಡೆ.
ಸರ್, ಈಗ ಕಮಿಟಿ ಏನಕ್ಕೆ ಬೇಕಿಲ್ಲಿ? ಕಮಿಟಿ ಇದ್ರೂ ಒಂದೇ, ಇಲ್ಲದೇ ಇದ್ರೂ ಒಂದೇ, ನಡೆಸೋದೇ ಬೇರೆಯವರು. ಹೆಸರು ನಾನೊಬ್ಬ ಕಮಿಟಿ ಮೆಂಬರ್ ಆಗ್ತೀನಿ,
ನಡೆಸೋದೇ ಬೇರೆಯವರು,
ನಡೆಸೋದೇ ಬೇರೆಯವರು. ಫಿಲಿಂ ಫೆಸ್ಟಿವಲ್ಲು ಅಕಾಡೆಮಿ ನಡೀಬೇಕಾದ್ರೆ ಚೇಂಬರ್ನು ಕನ್ಸಿಡರ್ ಮಾಡಬೇಕು, ನಮ್ಮ ನಿರ್ಮಾಪಕರ ಸಂಘನೂ ಕನ್ಸಿಡರ್ ಮಾಡಬೇಕು, ಅದೇ ರೀತಿ ನಿರ್ದೇಶಕರ ಸಂಘನೂ ಕನ್ಸಿಡರ್ ಮಾಡಬೇಕು.
ಮಾಡಬೇಕು
ಎಲ್ಲ ಅಂಗಸಂಸ್ಥೆಗಳನ್ನು ಸೇರಿ ಆಗುವಂಥದ್ದೇ ಅಕಾಡೆಮಿ.
ಅಕಾಡೆಮಿ.
ಅಕಾಡೆಮಿಲಿ ಒಂದು ಒಳ್ಳೆ ಕೆಲಸ ಆಗ್ತಾ ಇರೋದು ಏನು ಅಂತಂದರೆ, ಪಾಪ ಯಾರೋ ಹುಷಾರಿಲ್ಲ ಅವರು ಇವ್ರಿಗೆ ಅಂತ ಅಂದರೆ ಒಂದು 75,000 ರೂಪಾಯಿ ಹಣ ಕೊಡ್ತಾ ಇದ್ದಾರೆ.
ಸರ್, ಅದಕ್ಕೆ ಗೌರ್ಮೆಂಟೇ 10 ಕೋಟಿ ಫಂಡ್ ಕೊಟ್ಟಿದೆ.
ಅದೇ ಅದ್ರ ಮುಖಾಂತರ ಕೊಡ್ತಾ ಇದ್ದಾರೆ,
ವರ್ಷಕ್ಕೆ 1.5 ಕೋಟಿ ಬಡ್ಡಿ ಬರ್ತಾ ಇದೆ. ನಾನು ಹೇಳ್ತಾರೆ ಆ ದುಡ್ಡು ಕೂಡ ಸರಿಯಾಗಿ ಕೊಡ್ತಾರಾ ಅನ್ನೋದು ಗ್ಯಾರಂಟಿ ಇಲ್ಲ.
ಅದು ಕೊಡ್ತಾ ಇದ್ದಾರೆ.
ಯಾಕಂದ್ರೆ ಈ ಲೆಟರ್ ಕೊಟ್ಟರೆ ಅದು ತನ್ನಿ ಇದು ತನ್ನಿ ಅಂತ ಅದು ಕೂಡ ಅಲ್ಲಿ ತಾರತಮ್ಯ ನಡೀತಿದೆ. ಅದು ಕೂಡ ಅಲ್ಲಿ ಏನು ಮಾಡಿದ್ದಾರೆ, ಎಷ್ಟು ಕಷ್ಟದಲ್ಲಿರುವವ್ರಿಗೆ ತೊಂದರೆ ಅಂದರೆ ಆರೋಗ್ಯ ಕೆಟ್ಟೋದ್ರೆ ಅವ್ರಿಗೆ ಎಷ್ಟು ಜನರಿಗೆ ದುಡ್ಡು ಕೊಟ್ಟಿದ್ದಾರೆ ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ನಮ್ಮನ್ನು ಕರಿಬೇಕಿತ್ತು, ಎಲ್ಲ ಸಂಘ ಸಂಸ್ಥೆಗಳನ್ನ ಕರೆದು ಎಕ್ಸಿಕ್ಯೂಟಿವ್ ಕಮಿಟಿಯನ್ನು ಕೂರಿಸ್ಕೊಂಡು ನಾವು ಇಷ್ಟು ಜನರು ಕೊಡ್ತೀವಿ, ಇದು ಮಾಡ್ತೀವಿ ಅಂತ ಒಂದು ಲೆಕ್ಕಪತ್ರಕ್ಕೆ ಬೇಡವಾ? ನಾನು ರಿಜಿಸ್ಟರ್ಗೆ ಡೈರೆಕ್ಟ್ ಲೆಟರ್ ಕೊಟ್ಟೆ, ನಮಗೆ ಲೆಕ್ಕಪತ್ರ ಕೊಡಿ, ನೀವು ಏನು ಮಾಡ್ತಾ ಇದ್ದೀರಿ ನಮ್ಗೆ ಗೊತ್ತಾಗಬೇಕು ಅಂತ ಕೇಳಿದ್ರೆ, ನೀವು ಅಲ್ಲಿ ಅದು ಈಗ ಇಲ್ಲ, ನೀವು ಆಮೇಲೆ ನಾವು ಅದನ್ನ ಸರಿ ಮಾಡ್ತೀವಿ ಅಂತ ಹೇಳ್ತಾರೆ. ನನಗೆ ಭಾರಿ ಆಶ್ಚರ್ಯ ಆಗ್ತದೆ. ಬಿಗಿನಿಂಗ್ ಇತ್ತು, ಮತ್ತೆ ಈಗ ಇತ್ತೀಚೆಗೆ ಇನ್ನೊಂದು ಗಮನಕ್ಕೆ ತರಬೇಕಾದ ಅಂಶ ಏನಂದ್ರೆ, ನನಗೊಂದು ಲೆಟರ್ ಬರುತ್ತೆ. ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡ್ತೀನಿ ನಾನು. ಇದು ಏನು ಈ ಅಕಾಡೆಮಿಯವರು ಎಲ್ಲರನ್ನೂ ತಾತ್ಸಾರವಾಗಿ ನೋಡ್ತಾ ಇದ್ದಾರೆ, ಅಕಾಡೆಮಿ ಸಂಬಂಧಪಟ್ಟಾಗೆ ಚಿತ್ರರಂಗಕ್ಕೆ ಬೆಲೆ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಪತ್ರಿಕಾಗೋಷ್ಠಿ ಮಾಡ್ತೀನಿ. ಅದಕ್ಕೆ ನಿನ್ನೆ ಮೊನ್ನೆ ಒಂದು ಲೆಟರ್ ಬರುತ್ತೆ, ಅಧ್ಯಕ್ಷ ಸೈನ್ ಮಾಡಿದಂಥದ್ದು. ನೀವು ಯಾವಾಗ ಚುನಾವಣೆಯಲ್ಲಿ ಬಂದ್ರಿ, ಏನಾದ್ರಿ, ಎಲ್ಲಿವರೆಗೆ ಇರುತ್ತೆ, ಚುನಾವಣೆ ಮುಗಿದ್ಯಾ, ಇದನ್ನ ಯಾಕೆ ಸರ್ ಇವ್ರು ಕೇಳ್ತಾರೆ?
ಯಾರು ಬರ್ದವ್ರ?
ಒಂದು ಲೆಟರ್ ಬರೆದಿದ್ದಾರೆ ಅಧ್ಯಕ್ಷ ಸಾಧು ಕೋಕಿಲ ಅವರು, ಚುನಾವಣೆ ಆಗಿದೆಯಾ, ಚುನಾವಣೆ ಸರ್ ಇವರೊಬ್ರು ಉಪಾಧ್ಯಕ್ಷ ಆಗಿದ್ರು ನಮ್ಮ ನಿರ್ದೇಶಕರ ಸಂಘದಲ್ಲಿ.
ಯಾರು ಅಧ್ಯಕ್ಷ ಆಗಿರೋ ಸಾಧು ಕೋಕಿಲ ಅವರು?
ಆ ಸಂದರ್ಭದಲ್ಲಿ ಸಂಘವನ್ನ ರಿನ್ಯೂವಲ್ ಮಾಡುವಂತ ಕೆಪಾಸಿಟಿ ಇರಲಿಲ್ಲ ಅವ್ರಿಗೆ ಯಾರಿಗೂ. ನಾನು ಬಂದಾದ್ಮೇಲೆ ನಾನು ಅದನ್ನು ಕೊಚ್ಕೊಳ್ಳೋದಲ್ಲ, 6 ವರ್ಷಗಳ ಕಾಲ ಸಂಘ ರಿನ್ಯೂವಲೇ ಆಗಿರಲಿಲ್ಲ ಸರ್. ನಾನು ಹೋಗಿ ಹಠ ಹಿಡಿದು ಇವರಿಗೆ ನಮ್ಮ ಉಪನಿಬಂಧಕರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿದೆ. ಅವ್ರು ಹೇಳಿದ್ರು, ಇಲ್ಲ ರೀ 5 ವರ್ಷನೇ ಮಾಡಿಲ್ಲ ಇವರು ಅಂತ. ಆಮೇಲೆ ಎಲ್ಲ ಅದಕ್ಕೆ ಬೇಕಾದ ದಾಖಲೆಗಳನ್ನು ಒದಗಿಸ್ಬಿಟ್ಟು ನಾನು ಅದನ್ನ ರಿನ್ಯೂವಲ್ ಮಾಡಿಸ್ಕೋತೀನಿ. ಆಮೇಲೆ ಇದಕ್ಕೂ ಕೂಡ ಅಷ್ಟೇ, ಯಾರಿಗೆ ನಮ್ಮ ಅಕಾಡೆಮಿಗೂ ಕೂಡ ನಾವು ಚುನಾವಣೆ ಆದಮೇಲೆ ನಾವು ಇಷ್ಟು ಜನ ಪದಾಧಿಕಾರಿಗಳಿದ್ವಿ, ನಾವು ಇಷ್ಟು EC members ಇದ್ವಿ ಅಂತೆಲ್ಲ ಅವರಿಗೆ ಪತ್ರ ಕೊಡ್ತೀನಿ. ಪತ್ರ ಕೊಟ್ಟಾದ್ಮೇಲೆ ಅದು ಯಾವುದೋ ಬಾಲ ನಟರ ಬಗ್ಗೆ ಒಂದು ಬಾಲ ನಟರನ್ನ ಏನು ಅದು ಕಂಡೀಷನ್ ಹಾಕಿ ಗೌರ್ಮೆಂಟ್ ಕಳಿಸಿದೆ, ಆ ಲೆಟರ್ ನಾನು ಕಳಿಸ್ತಾರೆ. ಅದಕ್ಕೆ ಸಂಬಂಧ ಇದೆ ನಮ್ಮ ನಿರ್ದೇಶಕ.
ಏನಂತ ಅದು?
ಅದೇ ನೀವು 14 ವರ್ಷದಿಂದ ಕೆಳಗೆ ನಾವು ಹುಡುಗರನ್ನ ಇದು ಮಾಡಿದ್ರೆ ಅದು ಬಾಲ ಕಾರ್ಮಿಕರು ಇದರಲ್ಲಿ ಬರುತ್ತೆ, ನೀವು ಅದನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಮಾಡಬೇಕಾಗತ್ತೆ, DCಗೆ ಮಾಹಿತಿ ಕೊಡಬೇಕು ಅನ್ನೋದು ನಮಗೆ ಸರ್ಕ್ಯುಲರ್ ಬರುತ್ತೆ, ಅದು ಅಕಾಡೆಮಿಯಿಂದ ಬರುತ್ತೆ.
ಯಾರಿಂದ ಬಂತದು?
ಆವಾಗ ಇದೇ ಅಲ್ಲ, ಸಾಧು ಕೋಕಿಲ ಇರಲಿಲ್ಲ, ರಿಜಿಸ್ಟರ್ ಇದ್ರು ಅವಾಗ, ಅಧ್ಯಕ್ಷ ಇರಲಿಲ್ಲ.
ಇದೇ ಸಾಧು ಕೋಕಿಲ ಅವ್ರದ್ದು.
ಮೋಸ್ಟ್ಲಿ ಸಾಧು ಕೋಕಿಲ ಅಧ್ಯಕ್ಷ, ಅದು 6 ತಿಂಗಳ ಹಿಂದೆ ಬಂದಿರೋದ್ರಿಂದ ಅವರೇ ಅಧ್ಯಕ್ಷರಿರ್ತಾರೆ. ಈ ರಿಜಿಸ್ಟರು ಕೂಡ ಕಳಿಸ್ತಾರೆ, ಅವರು ಕೂಡ ಕಳಿಸ್ತಾರೆ. ಹಂಗಾದ್ರೆ ನಮ್ಮ ಸಂಘ ನಿಮ್ಮಲ್ಲಿ ಇದೆ ಅನ್ನೋದು ಕನ್ಫರ್ಮ್ ಅಲ್ವಾ ಸರ್? ಆಮೇಲೆ ಲಾಸ್ಟ್ ಗಲಾಟೆ ಮಾಡಿದಾಗ ಕೂಡ 75 ನಾರ್ಮಲ್ ಇನ್ವಿಟೇಷನ್, 25 VIP invitation ಕಳಿಸ್ತಾರೆ. ಯಾಕಂದ್ರೆ ಸಂಘ ಇದೆ ಅನ್ನೋದು ಕನ್ಫರ್ಮ್. ಆಮೇಲೆ ಇನ್ನೊಂದು
ಅಲ್ಲ, ನನಗೆ ಅರ್ಥ ಆಗದೆ ಇರೋದು, ಸಂಘ ನೀವು ಎಲೆಕ್ಷನ್ ಗೆದ್ದಿಲ್ವಾ ಹಾಗಾದ್ರೆ? ಎಲೆಕ್ಷನ್ ಮೊನ್ನೆ ತಾನೇ ಗೆದ್ದಿರೋದು ಅಲ್ಲ, ಎಲೆಕ್ಷನ್ ತಾನೇ ಗೆದ್ದಿರಾಗಿರೋದು.
ಹೈಯೆಸ್ಟ್ ಓಟ್ ತಗೊಂಡಿದ್ದೀವಲ್ಲ ಸರ್, ಹೈಯೆಸ್ಟ್ ಓಟ್ ತಗೊಂಡು ಗೆದ್ದಿದ್ದೀವಲ್ಲ ಸರ್. ಹಾಂ,
ಸಂಘ ಯಾವಾಗಾಯ್ತು ಅಂತ ಕೇಳಿದ್ರೆ ಯಾವಾಗಾಯ್ತು ಅಂತ ನೀವು ಹೇಳ್ಬೇಕಾಗತ್ತೆ.
ಹೇಳ್ತೀವಿ.
ಯಾವಾಗಾಯ್ತು ಸ್ಟಾರ್ಟ್ ಆಗಿದ್ದು?
ಅದೇ 82ರಲ್ಲಿ ಆಗಿದೆಲ್ಲ ಸರ್, 84, 84, ಹಾಂ 84ರಲ್ಲಿ ಆಗಿದ್ದು.
ಕ್ಯಾನ್ಫೆಡಾ, ಕರ್ನಾಟಕ ಫಿಲ್ಮ್ ಡೈರೆಕ್ಟರ್ ಅಸೋಸಿಯೇಷನ್.
ಜೂನ್ ತಿಂಗಳು 4ನೇ ತಾರೀಕು ರಿಜಿಸ್ಟ್ರೇಷನ್.
ಅಲ್ಲ, ಏನಂತ ಬರೀತಾರೆ ಪತ್ರದಲ್ಲಿ?
ಪತ್ರದಲ್ಲಿ ಚುನಾವಣೆ ಯಾವಾಗ ಆಯಿತು, ಹಿಂದೆ ರೂಪಯ್ಯರವರು ಒಂದು ಅಷ್ಟು ಜನ ಸೇರಿ ಸಂಘದಲ್ಲಿ ದುರುಪಯೋಗ ನಡೀತಿದೆ, ಅದರಿಂದ ಅದನ್ನು ಸ್ಟಾಪ್ ಮಾಡಬೇಕು ಅಂತ ಹೇಳಿದ್ರು. ನಾವು ಸ್ಟಾಪ್ ಮಾಡಿದ್ವಿ. ಮತ್ತೆ ನೀವು ಯಾವಾಗ ಚುನಾವಣೆ ಮಾಡಿದಿರಿ, ನೀವು ಯಾವಾಗ ಬಂದ್ರಿ ಎಲ್ಲ ಕೇಳಿದ್ದಾರೆ. ನಾನು ಹೇಳ್ತಾ ಇರೋದು, ಆಯಿತು ಒಂದ್ಸರಿ ದುರುಪಯೋಗ ಆಯ್ತಲ್ವಾ, ಅದನ್ನು ಕೂರಿಸ್ಕೊಂಡು ನೀವು ಅದನ್ನು ಬಗೆಹರಿಸ್ಬೇಕಿತ್ತು. ಇನ್ನೊಂದು ನೋಡಿ ಸರ್, ಈಗ ಚುನಾವಣೆ ಆಗಿದ್ದು ಅಕಾಡೆಮಿಗೆ ಗೊತ್ತು, ಎಲ್ಲ ನಿರ್ದೇಶಕರಿಗೆ ಗೊತ್ತು, ಎಲ್ಲ ನಿರ್ದೇಶಕರು ಬಂದು ಮತ ಹಾಕಿದ ಮೇಲೆ ಚುನಾವಣೆ ಆಗಿದ್ದು ಆಯಿತು. ಸಮಿತಿ ಆಯ್ತಲ್ವಾ ಸರ್, ಸಮಿತಿ ಆದಮೇಲೆ ಏನಾಗಿದೆ ಅನ್ನೋದನ್ನ ಲೆಟರ್ ಮುಖಾಂತರ ಕೊಡ್ತೀವಿ. ಲೆಟರ್ ಮುಖಾಂತರ ಕೊಟ್ಟಿದ್ದಕ್ಕೆ ಅವರು ನನಗೆ ಅದಕ್ಕೆ ಸ್ಪಂದನ ಕೂಡ ಕೊಡ್ತಾರೆ ಅಕಾಡೆಮಿಯವರು. ಇವಾಗ ಯಾಕೆ ಇವರು ಅವಮಾನ ಮಾಡ್ತಾ ಇದ್ದಾರೆ ನನಗೆ? ಅಂದ್ರೆ ನೀವು ಗೆದ್ದಿಲ್ವಾ? 2 ವರ್ಷ ಸರ್ ನಾನು ಬಂದು 2 ವರ್ಷ ಮಹಾಸಭೆ ಮಾಡಿದ್ದೀನಿ, ಒಂದು ದಿನ ಡಿಲೇ ಮಾಡಿಲ್ಲ. ಲೆಕ್ಕಪತ್ರಗಳನ್ನ ಅಷ್ಟು ನೀಟಾಗಿ ಕೊಟ್ಟಿದ್ದೀವಿ. ಆಮೇಲೆ ಪ್ರತಿಯೊಂದು ನಡೀತಾ ಇದೆ, ಎಲ್ಲವನ್ನ ನಡೀತದ ವಾರ್ತೆ ಎಲ್ಲ ಗಮನಕ್ಕೆ ತಂದಿದ್ದೀವಿ. ಆಮೇಲೆ ಉಪನಿಬಂಧಕರ ಏನು DR ಕಚೇರಿಯಲ್ಲಿ ಅದಕ್ಕೆ ಮಾನ್ಯತೆ ಸಿಕ್ಕಿದೆ, ಎಲ್ಲ ಪತ್ರವನ್ನು ಅವ್ರು ಕೊಟ್ಟಿದ್ದೀವಿ. ಆಮೇಲೆ ಏನೋ ನಾನು ಒಬ್ಬನೇ ಕೂತ್ಕೊಂಡು ಏನೋ ಮಾಡಿದ ಹಾಗೆ ಇವರು ಇವಾಗ ಈ ಅವಹೇಳನಕಾರಿ ಸ್ಟೇಟ್ಮೆಂಟ್ ಇದೆಲ್ಲ, ಅದು ತುಂಬ ಬೇಸರ ತರುತ್ತೆ. ಆಮೇಲೆ ತುಂಬ ಆಶ್ಚರ್ಯ ಅಂದರೆ